ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to JyothiGowda Kannada vlog. ನಾನು ಜ್ಯೋತಿ. ಹಾಗೆಯೇ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಸ್ವಲ್ಪ ಮಿಕ್ಸ್ ಆಗಿ ಬರ್ತಾ ಇದೆ. ಭಾನುವಾರ, ಸೋಮವಾರ, ಮಂಗಳವಾರ ಆ್ಯಂಡ್ ಈ ಥರ ಸ್ವಲ್ಪ ಮಿಕ್ಸ್ ಆಗಿ ವ್ಲಾಗ್ಗಳನ್ನ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಹೇಳ್ತೀನಿ ಯಾವ ವ್ಲಾಗ್ನ ಯಾವ ವಾರ ತೊಗೊಂಡಿದ್ದು ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ಕಂಟಿನ್ಯೂ ಆಗಿ ವ್ಲಾಗ್ಗಳನ್ನ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಕ್ಲಿಪ್ಪಿಂಗ್ಗಳು ಮಾತ್ರ ತೊಗೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಸೋಮವಾರದ ವ್ಲಾಗ್. ಸೋಮವಾರ ಎಲ್ಲ ಕೆಲಸ ಮುಗಿಸಿ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹಾಗೆಯೇ ಮನೆಗೆ ಸ್ವಲ್ಪ ಮಿನಿ ಪ್ಲ್ಯಾಂಟ್ಗಳು ಬೇಕಿತ್ತು, ಚಿಕ್ಕ ಚಿಕ್ಕದು ಒಂದು ಪಾಟ್ಗಳ ಥರ ಬೇಕಿತ್ತು ನನಗೆ ಡೆಕೋರ್ ಮಾಡಲಿಕ್ಕೆ. ಈ ನಮ್ಮ ಮನೆ ಹತ್ರ ಒಂದು ನಿಯರೆಸ್ಟ್ ಒಂದು ನರ್ಸರಿ ಹೊಸದಾಗಿ ಓಪನ್ ಆಗಿತ್ತು, ಓಕೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದೀವಿ. ಹಾಗೆಯೇ ಈ ನರ್ಸರಿ ಬಂದು ನಮ್ಮ ಮನೆಯಿಂದ ತುಂಬಾ ನಿಯರ್ ನಿಯರೆಸ್ಟ್ ಇದೆ, ಸೊ ಹತ್ರನೇ ಇದೆ. ಆ್ಯಂಡ್ ಈಗ ತಾನೇ ರೀಸೆಂಟಾಗಿ ಓಪನ್ ಆಗಿದೆ ಆ್ಯಂಡ್ ಆಫರ್ ಕೂಡ ನಡೀತಾ ಇದೆ ಅಂತ ಹೇಳಿದರು. ಓಕೆ, ಒಂದ್ಸತಿ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಬರೋಣ ಅಂತೇಳಿ ಬಂದೆ. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಗಿಡಗಳೆಲ್ಲ ಇತ್ತು, ಹೂಗಳೆಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ನಾನು ನನಗೆ ಬೇಕಂತಹ ಮಿನಿ ಪ್ಲ್ಯಾಂಟ್ಸ್ ಸಿಗಲಿಲ್ಲ, ಚಿಕ್ಕ ಚಿಕ್ಕದು ಬೇಕಿತ್ತು ನನಗೆ, ಸಿಗಲಿಲ್ಲ. ಆ್ಯಂಡ್ ಈ ಗಿಡ ನೋಡಿದಾಗ ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಂಡ್ ಡಿಫ್ರೆಂಟ್ ಆಗಿತ್ತು, ಎಲೆಗಳೆಲ್ಲ ಒಂಥರ ಕ್ಯೂಟ್ ಕ್ಯೂಟ್ ಆಗಿತ್ತು. ಸೊ ಓಕೆ ಅಂತೇಳಿ ತೊಗೊಂಡು ಬಂದೆ. ಅದಾದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಅದೇ ನೈಟು ಒಂದು ಹತ್ತುವರೆಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಆವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನು ಮನೆ ಕ್ಲೀನ್ ಮಾಡಬೇಕಾದ್ರೆ ಯೂಶ್ವಲಾಗಿ ಸಿಂಕ್ನ ಮನೆ ಕ್ಲೀನ್ ಮಾಡಾದಮೇಲೆ ಓಪನ್ ಮಾಡಿ ನೈಟ್ ಹೊತ್ತು ಬಿಟ್ಬಿಡ್ತೀನಿ. ಯಾಕಂದರೆ ನಾವು ನೀರೆಲ್ಲ ವಾಶ್ ಏನು ಮಾಡಿರ್ತೀವಿ, ಸ್ವಲ್ಪ ಅದು ವೆಟ್ ಇರುತ್ತೆ ಇನ್ನೂ, ಅದಕ್ಕೆ ಸ್ವಲ್ಪ ಅದು ಡ್ರೈ ಆಗಲಿ ಅಂತ ಹೇಳಿ ನೈಟ್ ಹೊತ್ತು ಅದನ್ನು ಓಪನ್ ಮಾಡೇ ಮಲ್ಕೋತೀನಿ. ಸೊ ಆ ಥರ ಮಾಡೋದ್ರಿಂದ ಬೆಳಗ್ಗೆ ಒಳಗಡೆ ಚೆನ್ನಾಗಿ ಎಲ್ಲ ಚೆನ್ನಾಗಿ ಡ್ರೈ ಆಗಿರುತ್ತೆ ಆ್ಯಂಡ್ ಕ್ಲೀನಾಗಿ ಕೂಡ ಇರುತ್ತೆ ಅಂತ ಹೇಳಿ ಈ ಥರ ಓಪನ್ ಮಾಡಿ ಬಿಡ್ತಿ ಬಿಟ್ಟಿರ್ತೀನಿ. ಆ್ಯಂಡ್ ಈಗ ನೋಡ್ಬೋದು, ಯೂಶ್ವಲಾಗಿ ನನಗೆ ಯಾವಾಗಲೂ ಕೂಡ ನೈಟ್ ಟೈಮೇ ಮನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಏನೋ ಒಂಥರ ಬೆಳಗ್ಗೆ ಎದ್ದಾಗ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ ಆ್ಯಂಡ್ ನಾಳೆ ಏನಾದರೂ ಪೂಜೆ ಇದೆ ಅಂದಾಗ ಸೊ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ನೈಟೇ ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತೀನಿ. ಆ್ಯಂಡ್ ಇಡೀ ಮನೆ ಕೂಡ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲನೂ ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೆ. ಆ್ಯಂಡ್ ಇವತ್ತು ಪ್ಲ್ಯಾಂಟ್ ತಂದಿದ್ನಲ್ಲ, ಅದನ್ನ ಒಂದು ಪಾಟ್ಗೆ ನಾನು ಚೇಂಜ್ ಮಾಡಿದೆ. ನಾನು ಇಲ್ಲಿಗೆ ಮಿನಿ ಪ್ಲ್ಯಾಂಟ್ಗಳು ಬೇಕಿತ್ತು, ಚಿಕ್ಕ ಚಿಕ್ಕದು ಬೇಕಿತ್ತು. ಆ್ಯಂಡ್ ಒಂದು ಡೆಕೋರ್ ಐಟಮ್ ಇಟ್ಟಿದ್ದೀನಿ ಆಲ್ರೆಡಿ. ನನ್ನ ನನ್ನ ಹಸ್ಬೆಂಡ್ ಲಾಸ್ಟ್ ಇಯರ್ ವ್ಯಾಲೆಂಟೈನ್ಸ್ ಡೇಗೆ ಕೊಡಿಸಿದ್ರು ಇದನ್ನು. ಸೊ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ಅಲ್ಲೇ ಇಟ್ಟಿದ್ದೀನಿ, ಬಟ್ ಅದು ಅಲ್ಲಿಗೆ ಸೂಟ್ ಆಗ್ತಿಲ್ಲ. ಸೊ ತೊಗೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿದ್ದೀನಿ, ನೋಡಬೇಕು ಆನ್ಲೈನಲ್ಲಿ ತೊಗೋತೀನ ಅಥವಾ ನಾರ್ಮಲಾಗಿ ನರ್ಸರಿ ತೊಗೋತೀನ ಗೊತ್ತಿಲ್ಲ. ಆ್ಯಂಡ್ ಇದನ್ನು ಪಾಟ್ಗೆ ಹಾಕೊಂಡೆ. ಇದು ಲಾಸ್ಟ್ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ನಲ್ಲ, ಆ ಪಾಟ್ಗೆ ಚೇಂಜ್ ಮಾಡಿ ಮಣ್ಣೆಲ್ಲ ಚೇಂಜ್ ಮಾಡಿ ಹಾಕೊಂಡೆ. ನೋಡ್ತಾ ಇರ್ಬೋದು, ಎಲೆಗಳೆಲ್ಲ ತುಂಬ ಕ್ಯೂಟಾಗಿತ್ತು. ಇದೇನು ಫ್ಲವರ್ ಏನೂ ಬಿಡೋದಿಲ್ಲ, ಸ ಜಸ್ಟ್ ಇದೇ ಥರ ಇರುತ್ತೆ. ಆ್ಯಂಡ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತೊಗೊಂಡು ಬಂದೆ. ಆ್ಯಂಡ್ ಇದನ್ನು ಪಾಟ್ಗೆ ಚೇಂಜ್ ಮಾಡಿ ಇದನ್ನು ಇಲ್ಲಿ ಒಂದು ಶೂ ರ್ಯಾಕ್ ಮೇಲೆ ಇಟ್ಟಿದ್ದೀನಿ.
ಸೊ ಅದನ್ನು ಚೇಂಜ್ ಮಾಡ್ತೀನಿ. ಅಂದರೆ ಅದಕ್ಕೆ ಬಿಸಿಲು ಬೇಕಂತೆ ಆ ಗಿಡಕ್ಕೆ. ಸೊ ಹೊರಗಡೆ ಕೂಡ ಇಡೋದಿದೆ, ನಾನು ಹೊರಗಡೆ ಕೂಡ ಇಡಬೇಕು. ಹಾಗೆಯೇ ಕೆಲವೊಂದಷ್ಟು ಬಟ್ಟೆ, ಹೊಸ ಬಟ್ಟೆಗಳನ್ನೆಲ್ಲ ನಾನು ಏನು ಒಂದು ಸತಿ ವೇರ್ ಮಾಡಿರ್ತೀನಿ ಅದನ್ನೆಲ್ಲ ಕೈಯಲ್ಲೇ ವಾಶ್ ಮಾಡ್ಕೋತೀನಿ. ಸೊ ಅದಕ್ಕೆ ಸಪ್ರೇಟಾಗಿ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಮಿಕ್ಕಂಥ ಕೆಲವೊಂದಷ್ಟು ಬಟ್ಟೆಗಳನ್ನೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಡ್ರೈ ಮಾಡಲಿಕ್ಕೆ ಹಾಕಲಿಕ್ಕೆ ಎಲ್ಪ್ ಆಗುತ್ತೆ ಅಂಥೇಳಿ ನೈಟ್ ಟೈಮೇ ನಾನು ವಾಶ್ ಮಾಡಲಿಕ್ಕೆ ಹಾಕ್ಬಿಡ್ತೀನಿ. ಆವಾಗಲೂ ಕೂಡ ನಾನು ಅದೇ ಥರನೇ ಮಾಡ್ಕೊಳ್ಳೋದು. ಸೊ ನೈಟ್ ಟೈಮೇ ಆದಷ್ಟು ಬಟ್ಟೆಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನ ನೈಟ್ ಟೈಮೇ ಆದಷ್ಟು ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ಆಗಲಿಲ್ಲ ಅಂದರೆ ಬೆಳಗ್ಗೆ ಇನ್ಯಾವುದೇ ಎಲ್ಲ ಕೆಲಸ ಇರುತ್ತೆ ಅಂದರೆ ಹೊರಗಡೆ ಬಾಗಿಲು ತೊಳೆಯೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಅದನ್ನೆಲ್ಲ ಹೊರ್ ನಾನು ಬೆಳಗ್ಗೆ ಟೈಮ್ ಇಟ್ಕೊಂಡಿರ್ತೀನಿ. ಆ್ಯಂಡ್ ನಮ್ಮನೆ ಹತ್ರ ಒಂದು ಹನ್ನೆರಡು ಗಂಟೆ ಗಂಟೆನೂ ಜನ ಆರಾಮಾಗಿ ಓಡಾಡ್ತಾ ಇರ್ತಾರೆ. ಸೊ ಅಷ್ಟೊಂದೇನು ಭಯ ಕೂಡ ಆಗೋದಿಲ್ಲ. ಸೊ ಜನ ಚೆನ್ನಾಗಿದ್ದಾರೆ ನಮ್ಮ ಮನೆ ಹತ್ರ, ತುಂಬ ಜನ ಓಡಾಡ್ತಾ ಇರ್ತಾರೆ. ಸೊ ಭಯ ಆಗಲ್ಲ. ಸೊ ಹಾಗೆಯೇ ಮನೆ ಕೆಲಸ ಎಲ್ಲ ಮುಗಿಸಿ, ಸೊ ಪಾಪು ಕೂಡ ಮಲ್ಕೊಂಡಿದ್ದ ಆಲ್ರೆಡಿ ಒಂದು ಅವನು ಹತ್ತು ಹತ್ತುವರೆಗೇನೆ ಮಲ್ಕೊಂಡಿದ್ದ. ಹಾಗೆಯೇ ಇದು ಬಂದು ಮಂಗಳವಾರದ ಮಾರ್ನಿಂಗ್ ವ್ಲಾಗ್. ನೈಟೇ ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ಹಾಕಿದೆ ಅಂತ ಹೇಳಿದ್ನಲ್ಲ, ಅದನ್ನ ಡ್ರೈ ಮಾಡಲಿಕ್ಕೆ ಹಾಕಲಿಕ್ಕೆ ಅಂತ ಹೇಳಿ ಮೇಲೆ ಹೋಗ್ತಾ ಇದ್ದೀನಿ. ಸೊ ಯೂಶ್ವಲಾಗಿ ಒಂದೊಂದು ಟೈಮು ಎಲ್ಲ ಕೂಡ ಡ್ರೈ ಮಾಡಲಿಕ್ಕೆ ಹಾಕಿರ್ತಾರೆ, ಕೆಲವೊಂದು ಟೈಮ್ ಹಿಂಗೆ ಯಾರು ಕೂಡ ಹಾಕಿರಲ್ಲ. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಅದನ್ನ ಡ್ರೈ ಮಾಡಲಿಕ್ಕೆ ಹಾಕ್ಲಿಕ್ಕೆ ಹೋಗ್ಬಿಡ್ತೀನಿ, ಯಾಕಂದರೆ ಜಾಗ ಸಿಗಲ್ಲ ಅನ್ನೋ ರೀಸನ್ಗೆ. ಹಾಗೆಯೇ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಸ್ವಲ್ಪ ಜ್ಯೂಸ್ ಮಾಡೋಣ ಅಂತೇಳಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. So A B C juice ಮಾಡೋಣ ಅಂತೇಳಿ ಅಂದ್ಕೊಂಡೆ, ಬಟ್ ಕ್ಯಾರೆಟ್ ಇರಲಿಲ್ಲ ಮನೇಲಿ. ಓಕೆ ಅಂತ ಹೇಳಿ ಬೀಟ್ರೂಟ್ ಹಾಗೆಯೇ ಸೇಬಿತ್ತು, ಅದರಲ್ಲಿ ಜ್ಯೂಸ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಯೂಶ್ವಲಾಗಿ ಬೆಳಗ್ಗೆ ಟೈಮ್ ನನಗೆ ಜ್ಯೂಸ್ ಅಷ್ಟಾಗಿ ಆಗೋದಿಲ್ಲ, ಬಟ್ ಇವತ್ತು ಯಾಕೋ ಗೊತ್ತಿಲ್ಲ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಸೊ ಬೆಳಗ್ಗೆ ಟೈಮ್ನ ಆದಷ್ಟು ನಾನು ಬಿಸಿ ನೀರು ಅಥವಾ ಗ್ರೀನ್ ಟೀನ ಕುಡಿಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಇವತ್ತು ಗೊತ್ತಿಲ್ಲ, ಸ್ವಲ್ಪ ಹೊಟ್ಟೆ ಕೂಡ ಜಾಸ್ತಿನೇ ಹಸಿತಾ ಇತ್ತು. ಸೊ ಅಷ್ಟು ಬೇಗ ತಿ ಬ್ರೇಕ್ಫಾಸ್ಟ್ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಜ್ಯೂಸ್ನೇ ಮಾಡ್ಕೊಬಿಡೋಣ ಅಂತೇಳಿ ಜ್ಯೂಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಟೈಮ್ ಜ್ಯೂಸ್ ಕುಡಿಯೋದ್ರಿಂದ ಡಯಟ್ಗೆ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ದಂಗೆ ಆಗುತ್ತೆ ಆ್ಯಂಡ್ ಹೊಟ್ಟೆ ಕೂಡ ಚೆನ್ನಾಗಿ ತುಂಬುತ್ತೆ ಆ್ಯಂಡ್ ಹೆಲ್ದಿಯಾಗಿ ಕೂಡ ಇರುತ್ತೆ. ಬಟ್ ನಾನು ಯೂಶ್ವಲಾಗಿ ಬೆಳಗ್ಗೆ ಟೈಮ್ ಬೇಗನೆ ಏನು ಬ್ರೇಕ್ಫಾಸ್ಟ್ ಮಾಡಲ್ಲ, ಒಂದು ಹತ್ತು ಗಂಟೆ ಹನ್ನೊಂದುವರೆ ಈ ಥರ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಇನ್ಮೇಲಿಂದ ಸ್ವಲ್ಪ ಜ್ಯೂಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗಂತೂ ಒಳ್ಳೊಳ್ಳೆ ವೀಡಿಯೋಸ್ಗಳ ಹಾಕ್ತಿದ್ದಾರೆ ಜ್ಯೂಸ್ಗಳ ಬಗ್ಗೆ, ಅದಂತೂ ನೋಡಿ ನೋಡಿಕೊಂಡೇ ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಆದಷ್ಟು ಬೆಳಗ್ಗೆ ಟೈಮ್ ಜ್ಯೂಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನನಗೂ ಕೂಡ ಐಡಿಯಾ ಇಲ್ಲ, ಫಸ್ಟ್ ಫಸ್ಟ್ ಟೈಮ್ ಇವತ್ತು ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನನಗೆ ಪರ್ಸ್ನಲಾಗಿ ಇದನ್ನೆಲ್ಲ ನಾರ್ಮಲಾಗಿ ಡೈರೆಕ್ಟಾಗಿ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೇಬ್ ಆಗಿರ್ಬೋದು ಆ್ಯಂಡ್ ಬೀಟ್ರೂಟ್ ಆಗಿರ್ಬೋದು ಡೈರೆಕ್ಟಾಗಿ ತಿಂತೀನಿ. ಸೊ ಇವತ್ತು ಜ್ಯೂಸ್ ಮಾಡೋಣ ಅಂತೇಳಿ ಅಷ್ಟೇ ಸ್ವಲ್ಪ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ನಾನು ಜ್ಯೂಸನ್ನ ರೆಡಿ ಮಾಡಿಕೊಂಡೆ. ಬೇಕು ಅಂದರೆ ನಮಗೆ ಅದಕ್ಕೆ ಬೇರೆ ಫ್ರೂಟ್ಸ್ಗಳಾಗಿರ್ಬೋದು ಅಥವಾ ವೆಜಿಟೇಬಲ್ ಆಗಿರ್ಬೋದು ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ನನ್ನ ಹತ್ರ ಸದ್ಯಕ್ಕೆ ಇವತ್ತು ಬೀಟ್ರೂಟ್ ಹಾಗೇ ಸೇಬ್ ಇತ್ತು, ಅದರಲ್ಲೇ ಜ್ಯೂಸ್ ಮಾಡಿಕೊಂಡೆ. ಕ್ಯಾರೆಟ್ ಇದ್ದರೆ ಇನ್ನೂ ಸ್ವೀಟಾಗಿ ಬರ್ತಿತ್ತು. ಹಾಗೆಯೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಪಾಪು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು ನಾನು ಪೂಜೆ ಕೂಡ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್, ಅಂದರೆ ಇದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಆ ದಿನವೂ ಕೂಡ ನಾನು ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಇವತ್ತು ಎಗ್ ಸಾಂಬಾರು ಮಾಡ್ತಾ ಇದ್ದೆ. ಸೊ ಆ ರೆಸಿಪಿ ಕೂಡ ತೋರಿಸ್ಬಿಡೋಣ ಅಂತೇಳಿ ನಾನು ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ವಲ್ಪ ಚಿಕ್ಕದಿತ್ತು, ಲೆಂತಿಯಾಗೇನೂ ಇರಲಿಲ್ಲ. ಸೊ ಅದನ್ನ ನೋಡಲಿಕ್ಕೂ ಕೂಡ ಬೋರ್ ಆಗುತ್ತೆ ನಿಮಗೂ ಅಂತ ಹೇಳಿ ಒಂದು ರೆಸಿಪಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹೋಪ್ you ನಿಮಗೆ ಈ ರೆಸಿಪಿ ಇಷ್ಟ ಆಗ್ಬೋದು ಅಂತ ಕೂಡ ಭಾವಿಸ್ತೀನಿ. ಕೆಲವರು ರೆಸಿಪಿಗಳನ್ನ ಆದಷ್ಟು ಹುಡುಕ್ತಾರೆ, ಅದಕ್ಕೋಸ್ಕರ ನನಗೆ ಗೊತ್ತಿರುವಂತಹ ಒಂದಷ್ಟು ರೆಸಿಪಿಗಳು ಆ್ಯಂಡ್ ಚೆನ್ನಾಗಿ ಬಂದರೆ ಮಾತ್ರ ಅದನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಿನ್ನೆ ನಾನು ಒಂದಷ್ಟು ತರಕಾರಿಗಳಾಗಿರ್ಬೋದು, ಒಂದು ಸೊಪ್ಪುಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ನಾನು ಎಲ್ಲ ಟೈಮು ಆರ್ಡ್ರ್ ಮಾಡಲ್ಲ, ಸಮ್ ಟೈಮ್ ಮಾತ್ರ ನನಗೆ ಏನಾದರೂ ಆಫರ್ ಇದೆ ಆ್ಯಂಡ್ ಸೇಲ್ ನಡೀತಾ ಇದೆ ಅಂದರೆ ಅಷ್ಟೇ ಆರ್ಡ್ರ್ ಮಾಡ್ಕೋತೀನಿ. ಆ್ಯಂಡ್ ನನಗೆ ಲಿಕ್ವಿಡ್ ಖಾಲಿ ಆಗಿತ್ತು ಮನೇಲಿ ಅಂತೇಳಿ ಲಿಕ್ವಿಡ್ನ ಆರ್ಡ್ರ್ ಮಾಡೋಕ್ಕೆ ನಾನು ಅಮೆಝಾನಲ್ಲೇ ಆರ್ಡ್ರ್ ಮಾಡಿದ್ದೆ. ಸೊ ಅದ್ರ ಜೊತೆಗೆ ಕಾಂಪ್ಲಿಮೆಂಟ್ರಿ ಅಂತ ಸ್ವಲ್ಪ ಕಮ್ಮಿ ಬೆಲೆಗೆ ನನಗೆ ಒಂದಷ್ಟು ಸೊಪ್ಪೆಲ್ಲ ಸಿಕ್ತು. ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪೆಲ್ಲ ಸ್ವಲ್ಪ ಸಿಕ್ತು. ಸೊ ಅದನ್ನು ಕೂಡ ಆರ್ಡರ್ ಮಾಡಿದೆ, ಅದು ಕೂಡ ಬಂದಿತ್ತು. ತುಂಬಾ ಫ್ರೆಶ್ ಆಗಿ ತುಂಬಾ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ಯಾವುದೇ ಥರ ಕೊಲಾಬ್ರೇಷನ್ ಅಂತೂ ಅಲ್ಲ. ಸೊ ನಾನು ಹೇಳ್ತಾ ಇರೋದು ನನಗೆ ಎಕ್ಸ್ಪೀರಿಯೆನ್ಸ್ ಹೇಗಾಯಿತು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ತುಂಬಾ ಫ್ರೆಶ್ ಆಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ಇದಕ್ಕೆಲ್ಲ ನಾನು ಎಷ್ಟು ಅಂದರೆ ಒಂದು ಫೈವ್ ರುಪೀಸ್ ಏನೋ ಕೊಟ್ಟಿದ್ದೀನಿ ಇಷ್ಟು ಸೊಪ್ಪಿಗೆ, ಐದು ರೂಪಾಯಿ ಅಷ್ಟೇ ನಾನು ಪೇ ಮಾಡಿದ್ದೀನಿ. ಸೊ ನಾವು ಇಲ್ಲೇ ಎಲ್ಲಾದರೂ ತೊಗೋಬೇಕು ಅಂದರೆ ಇಲ್ಲಾಂದರೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟು ಕೊಡಬೇಕಾಗುತ್ತೆ. ಸೊ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಈಗ ನೀಟಾಗಿ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ನಾನು ಜಾಸ್ತಿ ಮನೆಯಲ್ಲಿ ರೆಸಿಪಿಗಳೆಲ್ಲ ಮಾಡೋದ್ರಿಂದ ನನಗೆ ಸೊಪ್ಪುಗಳು ಜಾಸ್ತಿ ಬೇಕಾಗುತ್ತೆ. ಸೊಪ್ಪುಗಳನ್ನೆಲ್ಲ ನಾನು ಕ್ಲೀನ್ ಮಾಡಿ ಅದನ್ನು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ತೋರಿಸ್ತಾ ಇರುವಂತಹ ಎಗ್ ಸಾಂಬಾರ್ ರೆಸಿಪಿನ ನೀವು ಚಪಾತಿಗೆ, ಮುದ್ದೆಗೆ, ರೈಸ್ಗೆ ಯಾವುದಕ್ಕಾದ್ರೂ ಕಾಂಬಿನೇಷನ್ ಆಗಿ ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ಹೇಗೆ ಮಾಡೋದು ಅಂತ ನಿಮಗೆ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ಬನ್ನಿ. ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಕೂಡ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡು ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆದಷ್ಟು ಮಸಾಲ ಸಾಂಬಾರುಗಳನ್ನ ಹುರ್ಕೊಂಡು ನಾವು ರುಬ್ಕೊಂಡು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ಸತಿ ಇದನ್ನು ಮಸಾಲೆಗಳನ್ನ ಹುರ್ಕೊಂಡು ತೋರಿಸಿದ್ದೀನಿ ನಿಮಗೆ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಗೆಯೇ ಎರಡು ಟೊಮೊಟೊನ ಯೂಸ್ ಮಾಡಿದ್ದೀನಿ. ಸೊ ಹುಳಿ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಇದ್ದರೆ ಈ ಸಾಂಬಾರು ಚೆನ್ನಾಗಿರುತ್ತೆ ಅಂಥೇಳಿ ಎರಡು ಟೊಮೊಟೊನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅನ್ನೋರು ನೀವು ಶುಂಠಿ ಬೆಳ್ಳುಳ್ಳಿ ಕೂಡ ಕಟ್ ಮಾಡಿ ಹಾಕೋಬೋದು. ನಾನು ಪೇಸ್ಟ್ ಜಾಸ್ತಿ ಮಾಡ್ಕೊಂಡಿದ್ದೆ ಅಂತೇಳಿ ಪೇಸ್ಟ್ನ ಯೂಸ್ ಮಾಡಿ ಈಗ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನಾನು ಇದನ್ನೆಲ್ಲ ಒಂದು ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ನಾನು ಖಾರ ಪುಡಿ ಅಂದರೆ ಸಾಂಬಾರು ಪುಡಿ, ಮನೆಯಲ್ಲಿ ಮಾಡಿದಂತಹ ಸಾಂಬಾರು ಪುಡಿ ಕೂಡ ಹಾಕ್ಕೊಂಡು ಸ್ವಲ್ಪ ಅದು ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋತೀನಿ. ನಂತರ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಆ್ಯಂಡ್ ಅದನ್ನೆಲ್ಲ ಹುರ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಅದನ್ನ ನಾವು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಹುರಿದಿಟ್ಟಿರುವಂಥ ಮಸಾಲ ಕೂಡ ತಣ್ಣಗಾಗಿದೆ. ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನ ನೀಟಾಗಿ ಅಂದರೆ ಸಣ್ಣಕ್ಕೆ ರುಬ್ಕೊಂಡು ಬರ್ತೀನಿ. ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ತರ್ತರಿ ಇದ್ದರೆ ಸಾಂಬಾರು ಅಷ್ಟಾಗಿ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಮಡಿಕೆಯಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗ್ಲೂ ಹೆಲ್ದಿಯಾಗಿರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕೂಡ ಎರಡನೇ ಮಡಿಕೆ ತೊಗೊಂಡಿರೋದು. ನಾನು ಅಷ್ಟಾಗಿ ಮಡಿಕೆಗಳನ್ನ ಯೂಸ್ ಮಾಡಲ್ಲ, ಯಾಕಂದರೆ ಹೊಡೆದೋಗುತ್ತೆ ಆ್ಯಂಡ್ ನನಗೆ ಅಷ್ಟು ಕ್ಯಾರಿ ಮಾಡೋಕ್ಕೆ ಬರೋಲ್ಲ ಅನ್ನೋ ರೀಸನಿಗೆ. ಸೊ ನಾನು ಲಾಸ್ಟ್ ಟೈಮ್ ಹೋದಾಗ ತೊಗೊಂಡು ಬಂದಿದ್ದನ್ನ ವ್ಲಾಗ್ ಮಾಡಿ ಕೂಡ ಹಾಕಿದ್ದೀನಿ ನಿಮಗೆ. ಬಟ್ ತುಂಬಾ ಚೆನ್ನಾಗಿರುತ್ತೆ, ಮಾಡಿದಾಗ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ನೀನು ಒಂಥರ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಹೆಲ್ದಿ ಕೂಡ, ಆಲ್ಸೋ ಹೆಲ್ದಿ ಅಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ ಸಾಂಬಾರುಗಳಿಗೆ. ಹಾಗೆಯೇ ಮಸಾಲ ರುಬ್ಕೊಂಡ ನಂತರ ನಾನು ಅದೇ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಲಿಕ್ಕೆ ಹಾಕ್ಕೊಂಡಿದ್ದೆ. ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಈರುಳ್ಳಿನ ಹುರ್ಕೊಂಡ್ಬಿಡ್ತೀನಿ. ಹಾಗೆಯೇ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ನಾನು ರುಬ್ಬಿಟ್ಟಿದ್ದಂತಹ ಮಸಾಲ ಕೂಡ ಸೇರಿಸ್ಕೊಂಡು ನೀರನ್ನು ಕೂಡ ಹಾಕ್ಕೊಂಡೆ. ನೀರು ಕ್ವಾಂಟಿಟಿ ನೀವು ನೋಡಿ ಹಾಕೊಳ್ಳಿ, ಗಟ್ಟಿ ಬೇಕಾ ಆ್ಯಂಡ್ ಸಾಂಬಾರು ತೆಳ್ಳಗೆ ಬೇಕಾ ನೀವು ನೋಡಿ ನೀರನ್ನ ಸೇರಿಸ್ಕೋಬೋದು. ಆ್ಯಂಡ್ ಸಾಂಬಾರು ಬೇಯಬೇಕಾದ್ರೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಆ್ಯಂಡ್ ಮೊಟ್ಟೆ ಸಾಂಬಾರು ಅಂದರೆ ಸ್ವಲ್ಪ ಚೆನ್ನಾಗಿ ಥಿಕ್ನೆಸ್ ಆಗಿದೆ, ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಕ್ವಾಂಟಿಟಿನ ಕಮ್ಮಿ ಮಾಡಿದ್ದೀನಿ. ಸೊ ನಿಮಗೆ ತೆಳ್ಳಗೆ ಬೇಕಂದರೆ ನೀರನ್ನ ಸ್ವಲ್ಪ ಎಕ್ಸ್ಟ್ರಾ ಹಾಕೊಳ್ಳಿ. ನಾನಿಲ್ಲಿ ಚಪಾತಿಗೆ ಸರ್ವ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ ಹೇಳಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಮೊಟ್ಟೆನ ಡೈರೆಕ್ಟಾಗಿ ಸಾಂಬಾರಿಗೇ ಹಾಕೋದಿಲ್ಲ, ಸೊ ಮಿಕ್ಸ್ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಈ ಥರ ಸಾಂಬಾರು ಸ್ಪೂನ್ಗೆ ಮೊಟ್ಟೆನ ಹೊಡೆದು ಹಾಕ್ಕೊಂಡು ನಂತರ ನಾನು ಸಾಂಬಾರು ಒಳಗೆ ಡಿಪ್ ಮಾಡಿ ಒಂದು ಎರಡು ಸೆಕೆಂಡ್ ಅಷ್ಟು ಕ ಎರಡು ಸೆಕೆಂಡು ಬಿಡ್ತೀನಿ. ನಂತರ ನಾನು ಇದೇ ಥರ ಎಲ್ಲ ಮೊಟ್ಟೆಗಳನ್ನೂ ಮಾಡ್ಕೋತೀನಿ. ಫಸ್ಟು ಸಾಂಬಾರು ಸ್ಪೂನ್ಗೆ ಹಾಕಿ ನಂತರ ನಾನು ಸಾಂಬಾರು ಒಳಗಡೆ ಹಾಕೋತೀನಿ. ಸೊ ಆ ಥರ ಮಾಡೋದ್ರಿಂದ ನಮಗೆ ಮೊಟ್ಟೆ ಕಲಸೋಗೋ ಕಲಸೋಗೋದಾಗಿರಲಿ ಅಥವಾ ಮಿಕ್ಸ್ ಆಗೋದಾಗಿರಲಿ ಆ ಥರ ಆಗೋದಿಲ್ಲ, ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಟಿಪ್ಸ್ನ ಫಾಲೋ ಮಾಡ್ತೀನಿ. ಸೊ ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇದು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಎಲ್ಲ ಮೊಟ್ಟೆಗಳು ಕೂಡ ಅದೇ ಥರನೇ ಮಾಡಿಕೊಂಡೆ. ಆ್ಯಂಡ್ ಎಲ್ಲ ಮಾಡ್ಕೊಂಡು ನಂತರ ನಾನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಬಿಡ್ತೀನಿ. ಯಾಕಂದರೆ ಮೊಟ್ಟೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡಿಕೊಂಡೆ. ನಾನು ಯಾವಾಗಲೇ ಕೂಡ ಎಗ್ ಸಾಂಬಾರು ಮಾಡಬೇಕಂದ್ರೆ ಇದೇ ಥರನೇ ಈ ಮೆಥಡ್ ಯೂಸ್ ಮಾಡಿನೇ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದನ್ನು ನಾನು ಇವತ್ತು ಚಪಾತಿಗೆ ಸರ್ವ್ ಮಾಡಿಕೊಂಡೆ. ಮುದ್ದೆಗೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಇದೇ ಥರನ ಮಾಡ್ಕೊಳ್ಳೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗನೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತುಂಬಾ thank you and bye.